ಬಸನಗೌಡ ಪಾಟೀಲ್ ಯತ್ನಾಳರು ರಾಮನವಮಿ ಕಾರ್ಯಕ್ರಮಕ್ಕೆ ಯಾರೋ ಹುಬ್ಬಳ್ಳಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು, ಹೋಗಿದ್ರು. ಇವರು ಭಾಷಣ ಮಾಡ್ತಾ ಮಾಡ್ತಾ ಸಂದರ್ಭಕ್ಕೆ ಬಂತು ಅಂತ ಬಾಳಾ ಠಾಕ್ರೆ ಅವ್ರನ್ನ ನೆನಪಿಸ್ಕೊಂಡ್ರು. ಮಹಾರಾಷ್ಟ್ರದ ನಾಯಕ, ಶಿವಸೇನೆಯ ಸ್ಥಾಪಕ ಬಾಳಾ ಠಾಕ್ರೆ. ಯಾರೋ ಪತ್ರಕರ್ತರು are you mad ಅಂತ ಕೇಳಿದ್ದಕ್ಕೆ I am mad mad Hindu ಅಂತ ಬಾಳಾ ಸಾಹೇಬ್ ಠಾಕ್ರೆ ಹೇಳಿದ್ರು. ಅವರ ಮನೇಲಿ ಒಬ್ಬ ಮೊಹಮ್ಮದ್ ಪೈಗಂಬರ್ ಹುಟ್ಟಿಬಿಟ್ರು ಅಂತ ಮಾತಾಡ್ತಾರೆ ಇವರು. ಯಾರು? ಉದ್ಧವ್ ಠಾಕ್ರೆಗೆ. ಯಾಕೆ ಬಿ ಜೆ ಪಿ ಬಿಟ್ಟವರು ಕಾಂಗ್ರೆಸ್ ಜೊತೆಗೆ ಹೋದರು, ನಿಲುವುಗಳನ್ನು ಬದಲಾಯಿಸಿಕೊಂಡ್ರು, ತಂದೆ ಹೆಂಗಿದ್ರು ಮಗ ಹೆಂಗಿದ್ದಾರೆ. ಈಗ ವಕ್ಫ್ ತಿದ್ದುಪಡಿ ಮಸೂದೆಗೆ ವಿರುದ್ಧವಾಗಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಓಟ್ ಹಾಕ್ತು. ಎಲ್ಲವನ್ನು ಎಲ್ಲದರ ಸಾರಾಂಶ ಅನ್ನುವ ರೀತಿಯಲ್ಲಿ ಹಂಗಂದ್ಬಿಟ್ರು. ಮುಸ್ಲಿಂ ಸಮುದಾಯ ಹೋ ಮೊಹಮ್ಮದ್ ಪೈಗಂಬರಿಗೆ ಅಪಮಾನ ಆಯಿತು ಅಂತ ನಿಂತ್ಕೊಂಡಿದೆ. ಹದಿನೈದನೇ ತಾರೀಕು ಬಸನಗೌಡ ಪಾಟೀಲ್ ಯತ್ನಾಳರ ಮನೆಗೆ ನುಗ್ಗಿ ತಲೆ ಕತ್ತರಿಸೋ ನಿರ್ಧಾರ ಆಗಿದೆಯಂತೆ. ಅದರದೊಂದು ಆಡಿಯೋ ಬಂದಿತ್ತು, ನಿನ್ನೆ ಆಡಿಯೋ ಡೀಟೇಲಾಗಿ ಕೇಳಿಸಿದ್ದೀವಿ. ಇವತ್ತು ಮುಸ್ಲಿಂ ಮುಖಂಡರು ಹೇಳಿಕೆ ಕೊಟ್ಟರು. ಅದು ನಮ್ಮ ನಮ್ಮವ್ರದ್ದು ಯಾರ್ದು ಅಲ್ವೇ ಅಲ್ಲ, ಅದು ಆಡಿಯೋ ಯತ್ನಾಳ್ ಕಡೆಯವರೇ ಮಾಡಿದ್ದಾರೆ. ಅದನ್ನು ಅನುಕಂಪ ಗಿಟ್ಟಿಸುವುದಕ್ಕಾಗಿ ಯತ್ನಾಳ್ ಕಡೆಯವರು ಮಾಡಿದ್ದಾರೆ ಅಂತ. ಯತ್ನಾಳರನ್ನ ಬಿ ಜೆ ಪಿಯಿಂದ ಹೊರಗೆ ಹಾಕಿದ್ದಾರೆ, ಇನ್ನು ಯಾವ ಕಾರಣಕ್ಕೂ ಅಮಿತ್ ಶಾ ಅವ್ರನ್ನ ಸೇರಿಸ್ಕೊಳ್ಳೋದಿಲ್ಲ. ಅದಕ್ಕಾಗಿ ಹಿಂದೂ ಸಮಾಜ ಮತ್ತು ಬಿ ಜೆ ಪಿ ಹೈಕಮಾಂಡ್ನ ಸಿಂಪಥಿ ಗಿಟ್ಟಿಸಿಕೊಳ್ಳುವುದಕ್ಕೆ ಯತ್ನಾಳ್ ಕಡೆಯವರೇ ಇಂಥ ಆಡಿಯೋ ಮಾಡಿಬಿಟ್ಟಿದ್ದಾರೆ ಅಂತ ಮಾತು, ಸ್ಪಷ್ಟೀಕರಣ ಇವ್ರದ್ದು, ಕೇಳಿಸ್ಕೊಳ್ಳಿ.
ಇಡೀ ಬಿಜಾಪುರ ಜಿಲ್ಲೆ ಜನತೆ ಗಮನಿಸ್ತಾ ಇದ್ದಾರೆ, ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ. ಈ ಒಂದು ಆಡಿಯೋ ಕ್ಲಿಪ್, ಒಬ್ಬ ಅಪರಿಚಿತ ವ್ಯಕ್ತಿಯ ಆಡಿಯೋ ಕ್ಲಿಪ್ ಅನ್ನು ಹರಿಬಿಟ್ಟು ಹದಿನೈದನೇ ತಾರೀಕಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಬಿಜಾಪುರ ಜಿಲ್ಲೆ ಆದಂತ ಬಂದ್ ಕರೆ ಕೊಟ್ಟು, ನಾವು ಅಲ್ಪಸಂಖ್ಯಾತ ಸಮಾಜದವರು ಪ್ರತಿಭಟನೆಗೆ ಯಾವುದೂ ಕರೆ ಕೊಟ್ಟಿರೋದಿಲ್ಲ ಮತ್ತು ಹದಿನೈದನೇ ತಾರೀಕಿಗೆ ನಮ್ದು ಸಂಘಟನೆ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಕರೆದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ರೂಪುರೇಷೆಗಳನ್ನು ರಚಿಸಿ ಪ್ರತಿಭಟನೆ ಹಮ್ಮಿಕೊಳ್ಬೇಕು ಅನ್ನೋಂಥದ್ದು ನಿರ್ಣಯ ತೆಗೆದುಕೊಳ್ಳಿಕ್ಕೆ ಹದಿನೈದನೇ ತಾರೀಕಿಗೆ ನಿಗದಿಪಡಿಸಿದ್ದೀವಿ.
ಇದು ಬಸನಗೌಡರು ಮತ್ತು ಬಸನಗೌಡರ ಅನುಯಾಯಿಗಳು ಕೆಲವು ಫಾಲೋವರ್ಸ್ ಕೂಡಿ ಬಸನಗೌಡರಿಗೆ ಏನು ಹೊರಗೆ ಹಾಕ್ಯಾರಲ್ಲ ಪಕ್ಷದಿಂದ, ಇದು ಒಂದು ಸಿಂಪತಿ ಕ್ರಿಯೇಟ್ ಮಾಡಿಸ್ಲಾಕ. ನೋಡ್ರಿ, ಅಮಿತ್ ಶಾ ಹೊರಗೆ ಹಾಕಬೇಕಾದ್ರೆ ಇಂಟೆಲಿಜೆನ್ಸ್ ನೋಡಿ ಇವನಿಂದ ಏನು ಪಕ್ಷಕ್ಕೆ ಏನಾಗ್ತದ, ಏನ ಏನು ಸಾಧಕ ಬಾಧಕಗಳು ಏನಾಗ್ತದ ಬಸನಗೌಡಿಗೆ ಹೊರಗೆ ಹಾಕೋದನ್ನು ಎಲ್ಲ ತಿಳ್ಕೊಂಡೇ ಅವ್ರು ಹೊರಗೆ ಹಾಕಿರ್ತಾರೆ. ಈ ಬಸನಗೌಡಿಗೆ ಈ ರೀತಿ ಒಂದು ಎಲ್ಲ ರಾಜ್ಯದಲ್ಲಿ ಹಿಂದುತ್ವ, ಹಿಂದೂ ಸಮಾಜದ ಯುವಕರ ಬಗ್ಗೆ ಒಂದು ಸಿಂಪತಿ ಕ್ರಿಯೇಟ್ ಮಾಡಬೇಕು, ಪಕ್ಷದ ಹೈಕಮಾಂಡಲ್ಲಿ ಕೂಡ ಒಂದು ಸಿಂಪತಿ ಕ್ರಿಯೇಟ್ ಮಾಡಿ ಹೊಳ್ಳಿ ಪಕ್ಷದಲ್ಲಿ ಹೊಳ್ಳಿ ತಗೋಬೇಕಂತೇಳಿ ಇದು ಒಂದು ಆಡಿಯೋ ಏನದ ಅವರಾಗೆ ಮಾಡಿಸಿರ್ಬಹುದು ಅನ್ನೋದು ನಮಗೊಂದು ಶಂಕೆ ಇದೆ.
ಅದು ನೀವು ಇನ್ವೆಸ್ಟಿಗೇಟ್ ಮಾಡಬೇಕು. ಜಿಲ್ಲಾಡಳಿತ ಎಸ್ ಪಿ ಆಗಲಿ, ಡಿ ಸಿ ಅವರಾಗಲಿ, ಎಫ್ ಎಸ್ ಎಲ್ ಮಾಡಿರಿ, ವಾಯ್ಸ್ ಸ್ಯಾಂಪಲ್ ಕಳಿಸಿ ಅದು ವೆರಿಫೈ ಮಾಡಿ ಅದು ಆ್ಯಕ್ಷನ್ ತಗೋರಿ. ಅದಕ್ಕಿಂತ ಹತ್ತು ಪಟ್ಟು ಆ್ಯಕ್ಷನ್ ನೀವು ಇಮಿಡಿಯೇಟ್ಲಿ ಬಸವನಗೌಡ ಯತ್ನಾಳ್ ಮ್ಯಾಗ ತಗೋ. ಅವ ಜನ್ನತಕ್ಕೆ ಹ್ಯಾಂಗೆ ಕಳಿಸ್ತಾನ? ಮೊನ್ನೆ ಹುಬ್ಳಿ ಒಳಗೆ ಹೇಳ್ಯಾರ ಸರ್, ನಾಲ್ಕು ಸಲ ಹೇಳನ್ರಿ ಜನ್ನತಕ್ಕೆ ಕಳಿಸ್ತೀನಿ ಅಂತೇಳಿ.
ಭಾಳ ಸಲ, ಶಂಭರ್ ಸಲ.
ಜನ್ನತ್ ಕಳ್ಸೋದಂದ್ರೆ it is open challenge ನಮ್ಮ ಜೀವನಕ್ಕೆ. ಶ್ರೀಗಳು ಬಸವ ಮೃತ್ಯುಂಜಯ ಸ್ವಾಮಿ ನಮ್ದೊಂದು ರಿಕ್ವೆಸ್ಟ್ ಅದ, ಅವ್ನ ಬಾಯಿ ಮುಚ್ಚತ್ ಹೇಳಕ್ಕ. ಅವ್ರು ಕರೆದ್ರೆ ನಾವೊಂದು ನಿಯೋಗ ಹೋಗಿ ಬಸವ ಮೃತ್ಯುಂಜಯ ಸ್ವಾಮಿಗಳಿಗೆ ಬೆಟ್ಟಾಗ್ತೇವೆ. ಯಾಕಂದ್ರೆ ಅವ್ರ ಮ್ಯಾಗ ಭಾಳ ಅವಲಂಬಿತ ಆಗ್ಯಾರ.
ಬರೀ ಇವ್ರು ಹೇಳೋದು ಅವ್ರು ಹೇಳೋದೇ ಆಯ್ತು ರೀ, ಕಂಪ್ಲೇಂಟೇ ಇಲ್ಲ ಅಲ್ಲಿ. ಈಗ ಯತ್ನಾಳರ ಮೇಲೆ ಯತ್ನಾಳರಿಗೆ ಪ್ರಾಣ ಬೆದರಿಕೆ ಬಂದಿದೆಯಪ್ಪ, ಯತ್ನಾಳರು ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾ? ಹೆಂಗೆ ಹೇಳ್ತಿದ್ದಾರೆ ನೋಡಿ ನನಗೆ ಅಂತ? ಇಲ್ಲ. ಇವರು ಆ ಹುಡುಗನ ವಾಯ್ಸ್ ಸ್ಯಾಂಪಲ್ ಕಳಿಸಿ ಚೆಕ್ ಮಾಡಿ ಅವ್ರ ಕಡೆ ಅವನೇ ಎಲ್ಲ ಇವ್ರು ಹೇಳ್ತಾರೆ. ಇವ್ರಾರು ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತಾರಾ? ಮುಸ್ಲಿಂ ಸಮುದಾಯದ ಹೆಸರು ಕೆಡಿಸೋದಕ್ಕೆ ಮುಸ್ಲಿಂ ಸಮುದಾಯದ ಏನು ವೇಷ ಧರಿಸಿಕೊಂಡು ಯಾರೋ ಒಬ್ಬ ಹಿಂಗೆ ಆಡಿಯೋ ಮಾಡಿದ್ದಾನೆ, ಅವನು ಯತ್ನಾಳ್ ಕಡೆ ಅವನೇ, ಅವನು ಯಾರು ಅನ್ನೋದನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ಕೈಗೊಳ್ಳಿ ಕಂಪ್ಲೇಂಟ್ ಕೊಟ್ರ? ಇಲ್ಲ. ಯತ್ನಾಳರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತಾರೆ, ಕಂಪ್ಲೇಂಟ್ ಆಗಿದೆಯಾ? ಇಲ್ಲ. ಈಗ ಒಂದು ಕಾಗ್ನಿಸಬಲ್ ಅಫೆನ್ಸ್ ಅಂತ ನಡೆದಾಗ ದೂರು ಕೊಡುವುದಕ್ಕೆ ಯಾರೂ ಬರದೇ ಹೋದರೆ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಬೇಕು. ಸುಮೋಟೋ ಕೇಸ್ ಅಂತಾರೆ ಅದಕ್ಕೆ, ಸುಮೋಟೋ ಕೇಸು. ವಿಜಯಪುರದ ಪೊಲೀಸರು ಅದನ್ನಾರು ಮಾಡ್ಕೊಂಡ್ರ ಅಂದ್ರೆ ಅದು ಇಲ್ಲ. ಹುಬ್ಬಳ್ಳಿಯ ಭಾಷಣದ ಬಗ್ಗೆ ಯತ್ನಾಳರ ವಿರುದ್ಧ ಕಂಪ್ಲೇಂಟ್ ಆಗಿದೆ, ಬಟ್ ಒಬ್ಬ ಶಾಸಕನ ತಲೆ ಕತ್ತರಿಸ್ತೀವಿ ನಾವು ಅಂತ ಹೇಳಿದ್ದರ ವಿರುದ್ಧ ಸುಮೋಟೋ ಕೇಸ್ ಆದರೂ ಯತ್ನಾಳರು ಕೊಟ್ಟಿಲ್ಲಪ್ಪ ಕಂಪ್ಲೇಂಟು. ಆಡಿಯೋ ಪಬ್ಲಿಕ್ ಡೊಮೇನ್ನಲ್ಲಿದೆ. ವಿಜಯಪುರ ಪೊಲೀಸರು ಒಂದು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಬಹುದಾ? ಇಲ್ಲ. ಕಂಪ್ಲೇಂಟ್ ಬಂದಾಗ ನೋಡ್ಕೊಳ್ಳೋಣ ಅಂತಾರೆ ಅವರು, ಬಂದಾಗ ನೋಡ್ಕೊಳ್ಳೋಣ ಬಿಡಿ ಅಂತ. ಈಗ ಅವನು ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ, ಅವನು ಯತ್ನಾಳ್ ಕಡೆ ಅವನೇ ಇರಬೇಕು, ವಾಯ್ಸ್ ಸ್ಯಾಂಪಲ್ ಕಳಿಸಿ ಅವನು ಯಾರು ಅನ್ನೋದು ಕಂಡುಹಿಡೀರಿ ಅಂತಾರಲ್ಲ ಇವರು. ಯಾರು ಅನ್ನೋದು ಗೊತ್ತಾಗ ಹಾಗೆ ವಿಡಿಯೋನೇ ಮಾಡಿ ಒಬ್ಬ ಬಿಟ್ಬಿಟ್ಟ, ಸರ್ ತನ್ಸೆ ಜುದಾ ವಿಡಿಯೋನೇ. ಫಸ್ಟು ಯತ್ನಾಳ್ರು ಮಾತಾಡಿದ ಭಾಷಣ ಕೇಳಿಸ್ಕೊಳ್ಳಿ, ಅಂದ್ರೆ ನಿಮಗೆ ಕಾಂಟೆಕ್ಸ್ಟ್ ಸಿಗುತ್ತೆ ಯಾಕೆ ಮುಸ್ಲಿಂ ಸಮುದಾಯಕ್ಕೆ ಸಿಟ್ಟು ಬಂತು ಅಂತ. ಅದಾದ ಮೇಲೆ ನಿನ್ನೆ ಏನು ಆಡಿಯೋ ಕೇಳಿಸಿದ್ವಲ್ಲ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ ಅದನ್ನು. ಆಮೇಲೆ ಸೊಹೇಲ್ ಜರ್ತಾರ್ ಅನ್ನುವ ಈತ ಇನ್ಸ್ಟಾಗ್ರಾಮ್ನ ಒಂದು ವಿಜಯಪುರ ಫೌಂಡೇಶನ್ ಅನ್ನುವ ಇನ್ಸ್ಟಾಗ್ರಾಮ್, ಬಿಜಾಪುರ ಫೌಂಡೇಶನ್ ಅನ್ನುವ ಇನ್ಸ್ಟಾಗ್ರಾಮ್ ಪೇಜಿಗೆ ಈ ವಿಡಿಯೋ ಹಾಕ್ತಾನೆ. ಬೆಳಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನವರು ನಿನ್ನೆ ಆಡಿಯೋ ಬಂತು, ಇವತ್ತು ವಿಡಿಯೋನೇ ಬಂತು ನೋಡಿ ಅಂತ ಸುದ್ದಿ ಮಾಡಿದ್ವಿ. ತಕ್ಷಣ ಡಿಲೀಟ್ ಆಯ್ತದು, ನಮ್ಮ ಹತ್ರ ಡೌನ್ಲೋಡೆಡ್ ಇದೆ. ಮೂರು ಕೇಳಿಸ್ಕೊಳ್ಳಿ ಒಂದ್ಸಲ.
ಅದ್ರ ದುರ್ದೈವ ಅಂದ್ರ ನಮ್ಮ ನಮ್ಮ ಸ ಹಿಂದೂಗಳೊಳಗೆ ಸಾಪುರಕ್ಕಿಂತ ಹೆಚ್ಚು ಅವರಿಗೆ ಹುಟ್ಟದಂಗೆ ಅದಾರ. ವಕ್ಫ್ ಕಾನೂನಿಗೆ ಹಿಂದೂಗಳು ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ? ಅವ್ರಿಗೆ ಕೇಳಿದ್ರು ಪತ್ರಕರ್ತರು, ನೀವು ಹಿಂದೂ ಹುಚ್ಚದಿರೇನಂತೇಳಿ. I am mad mad Hindu, ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದೀನಿ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹುಟ್ಟಬೇಕು. ಹಿಂಗ ಆಗ್ತಾವ ಕ್ರಾಸ್ ಬೀಡ್ ಒಮ್ಮೊಮ್ಮೆ ಎಲ್ಲೆಲ್ಲಿಯೋ. ಆದ್ರೆ
अस्सलाम वालेकुम सब भाइयों और दोस्तों को। आज मुझे एक सबसे बड़ी मीटिंग में बुलाया गया था, एम एम सी की मीटिंग में आलमगीर हॉल में रखे थे। बीजापुर के सब दिग्गज मेंबर वहाँ पे शामिल थे, वहाँ पे उलमा इकराम भी शामिल थे। तो वहाँ पे फैसला हुआ पंद्रह तारीख को बीजापुर बंद। और रही बात यत्नाल का फाइनल डे, उन्हें आप के बारे में अनप शनप ऐसे बात करा, उन्हें उसके खिलाफ में एक लाख लोग जमा हो रहे हैं पंद्रह तारीख को। और सब जना फैसला करें इस बार उसका दी एंड है, या उन्हें अरेस्ट होना या सब के सब उसके घर को निकलना। रैली रैली वहां सीधा उसके घर को निकल रही है। मेहरबानी करके पंद्रह तारीख को सबके सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो। पंद्रह तारीख को अम्बेडकर सर्कल में सुबह दस बजे जमा होना। तो, तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे, या उन्हें अरेस्ट होना या उसका सर तन से जुदा होना। जो भी तुम्हारे अतराफ के दोस्ता वगैरह हैं सबको बोलो पंद्रह तारीख को बंद, पंद्रह तारीख जो भी काम वगैरह सब सब छुट्टी करना, अम्बेडकर सर्कल को जमा होना। यत्नाल का फाइनल डे, यत्नाल सीधा जहन्नुम में जाना। इस तरह बात हुई है एम एम सी में हमारे पूरे मेंबर के बीच में, या बीजापुर के दिग्गज सब के सब उलमा इकराम भी थे, पूरे मेंबर भी थे। मेहरबानी करके सबको बोलना पंद्रह तारीख पूरा बंद और अम्बेडकर सर्कल जमा होना, इंशाअल्लाह वहीं पे मिलेंगे। अस्सलाम।
अस्सलाम वालेकुम। बीजापुर फाउंडेशन से मैं सुहेल जरतार, जो बीजापुर का एम एल ए बसनगौड़ा पाटिल यत्नाल, इसने हमारे प्यारे नबी की शान में गुस्ताखी की है। किसी भी हाल पर हमें ये बर्दाश्त नहीं है। हमारी ये गुजारिश है कि इस नापाक सुअर को जल्द से जल्द अरेस्ट किया जाए। हमारी पुलिस डिपार्टमेंट से ये अपील है और हर एक मुसलमान से ये गुजारिश है कि कलमे की बुनियाद पर एक हो जाओ और हम किसी भी मजहब या धर्म के खिलाफ नहीं है, बल्कि इस नापाक कीड़े के खिलाफ है। या रसूल अल्लाह, आप पर हमारी जान कुर्बान है। लब्बैक या रसूल अल्लाह। गुस्ताखी नबी की एक ही सजा, सर तन से जुदा।
ಗುಸ್ತಾಕೆ ನಫಿ ನಬಿ ಕಿ ಏಕ್ ಹಿ ಸಜಾ, ಸರ್ ತನ್ ಸೆ ಜುದಾ, ಸರ್ ತನ್ ಸೆ ಜುದಾ. ಆ ಮುಸ್ಲಿಂ ಮುಖಂಡರೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರಲ್ಲ, ಆಡಿಯೋದಲ್ಲಿರೋ ನಮ್ಮವನಲ್ಲ, ಯಾರೋ ಯತ್ನಾಳ್ ಕಡೆ ಅವನಿದ್ದಾನೆ, ಆಡಿಯೋನ ವಾಯ್ಸ್ ಟೆಸ್ಟಿಗೆ ಕಳಿಸಿ, ವಾಯ್ಸ್ ಸ್ಯಾಂಪಲ್ಸಿಗೆ ಕಳಿಸಿ. ಮತ್ತು ಸೊಹೇಲ್ ಜರ್ತಾರ್ ಯಾರು? ಯತ್ನಾಳ್ ಕಡೆ ಅವನ ಮಾಡಿಸಿದ್ನೊಂದು ತನಿಖೆನಾ? ಇದಕ್ಕೊಂದು ಆಗ್ರಹ ಆಗಲಿ. ಮೊಹಮ್ಮದ್ ಪೈಗಂಬರಿಗೆ ಅವಮಾನ ಮಾಡಿದವರು ತಲೆನೇ ಕತ್ತರಿಸೋದು ಅಂತ ಇಸ್ಲಾಮಿಕ್ ಗ್ರಂಥಗಳಲ್ಲಿದೆ, ಕುರಾನು ಹದೀಸ್ಗಳಲ್ಲಿದೆ. ಆದರೆ ಪ್ರಪಂಚದ ಅನೇಕ ದೇಶಗಳು ನಡೀತಾ ಇರೋದು ಆಯಾ ದೇಶಗಳ ಸಂವಿಧಾನದ ಮೇಲೆ, ಆಯಾ ದೇಶಗಳ ಕಾನೂನಿನ ಮೇಲೆ. ಭಾರತದ ಸಂವಿಧಾನವನ್ನೇ ತಗೊಂಡ್ರೆ ಇಲ್ಲಿ ಧರ್ಮ ನಿಂದನೆಯ ವಿರುದ್ಧ ಕಾನೂನಿದಾವೆ, ಆದರೆ ತಲೆ ಕತ್ತರಿಸೋದಕ್ಕೆ ಅವಕಾಶ ಇಲ್ಲ. ನಿಮ್ಮ ನಂಬಿಕೆ ಏನೋ ಇರ್ಬೋದು ರೀ, ನಂಬಿಕೆ ಏನೇ ಇರಬಹುದು, ತಲೆ ಕತ್ತರಿಸೋದಕ್ಕಿಲ್ಲ. ತಲೆ ಕತ್ತರಿಸುವ ಅವಕಾಶವಿರುವ ದೇಶಗಳು ಬೇರೆ ಬೇರೆ ಇದ್ದಾವೆ, ಇಸ್ಲಾಮಿಕ್ ದೇಶಗಳಿದ್ದಾವೆ. ಅಲ್ಲಿ ಮೊಹಮ್ಮದ್ ಪೈಗಂಬರಿಗೆ ಅಪಮಾನ ತಲೆ ಕತ್ತರಿಸ್ತಾರೆ. ಭಾರತದಲ್ಲಿದ್ದ ಕೆಲವರಿಗೆ ಎಪ್ಪತ್ತೈದು ವರ್ಷಗಳ ಹಿಂದೆ ನಮಗೆ ಅಂಥದ್ದೇ ಕಾನೂನಿರುವ ಒಂದು ದೇಶ ಬೇಕು ಅಂತ ಅನ್ನಿಸ್ತು. ಅವರು ಪ್ರತ್ಯೇಕ ದೇಶ ಅಂತ ಹೋರಾಟ ಮಾಡಿದ್ರು, ಪಾಕಿಸ್ತಾನ ಅಂತ ಪ್ರತ್ಯೇಕವಾಗಿ ಹೋದ್ರು ಅವರು. ಅದೇ ಕಾನೂನು ಬೇಕು ನಮಗೆ ಅಂತ ಅಂದ್ಕೊಂಡವರು ಇನ್ನೊಂದು ದೇಶ ಕಟ್ಕೊಂಡ್ರು. ಅಂಥ ದೇಶಗಳು ಸುಮಾರಿದ್ದಾವೆ, ಅಲ್ಲಿ ತಲೆ ಕತ್ತರಿಸ್ತಾರೆ. ಇಸ್ಲಾಂ ಹೇಳಿದ ಪ್ರಕಾರ ನಡೆಯುವಂಥ ದೇಶಗಳು. ಬಟ್ ಭಾರತ ಹಂಗೆ ಇಲ್ಲ, ಅಲ್ಲ, ಹಂಗೆ ಆಗೋದು ಇಲ್ಲ. ಇಲ್ಲೊಂದು ಸಂವಿಧಾನ ಇದೆ. ಇಲ್ಲಿ ಯಾರ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾದರೂ ಕಾನೂನು ಅದೇ ಸೆಕ್ಷನ್ ಪ್ರಕಾರ ಕೇಸ್ ಹಾಕತ್ತೆ, ಅಷ್ಟೇ ಶಿಕ್ಷೆ. ಅಪಮಾನ ಪೈಗಂಬರ್ಗಾಗಲಿ, ರಾಮನಿಗಾಗಲಿ, ಜೀಸಸ್ ಕ್ರೈಸ್ಟ್ಗಾಗಲಿ, ಬುದ್ಧನಿಗಾಗಲಿ, ಮಹಾವೀರನಿಗಾಗಲಿ ಸೆ ಒಂದೇ ಸೆಕ್ಷನಲ್ಲಿ ಕೇಸ್ ಆಗಬೇಕು. ಹೋಗಿ ಕಂಪ್ಲೇಂಟ್ ಕೊಡಬೇಕು, ಎಫ್ ಐ ಆರ್ ಆಗುತ್ತೆ, ಪೊಲೀಸರು ತನಿಖೆ ಶುರು ಮಾಡ್ತಾರೆ. It's a bailable offence. ತನಿಖೆ ಶುರು ಮಾಡ್ತಾರೆ, ತಪ್ಪು ನಡೆದಿದ್ದು ನಿಜ ಆದರೆ ಚಾರ್ಜ್ ಶೀಟ್ ಹಾಕ್ತಾರೆ, ನ್ಯಾಯಾಲಯ ವಿಚಾರಣೆ ಮಾಡುತ್ತೆ, ಆರೋಪ ಸಾಬೀತಾದ್ರೆ ಶಿಕ್ಷೆ ಕೊಡುತ್ತೆ, ಸಾಬೀತಾಗದೇ ಇದ್ದರೆ ನೀನು ಹೋಗ್ಬೋದು ಇನ್ನೂ ಅನ್ನತ್ತೆ. ಅಲ್ಲಾಹುವಿಗೆ ಅಪಮಾನವಾದರೂ ಇದೇ ಪ್ರಾಸೆಸ್ಸು, ಅಣ್ಣಮ್ಮ ದೇವಿಗೆ ಅಪಮಾನ ಆದರೂ ಇದೇ ಪ್ರಾಸೆಸ್ಸು. ಇದು ಸಂವಿಧಾನ, ಇದು ಕಾನೂನು, ಇದರ ಪ್ರಕಾರನೇ ದೇಶ ನಡೀತಾ ಇದೆ, ನಡಿಬೇಕು, ಹಿಂಗೆ ನಡೆಯೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.